ಹೆಸರು ಜಾಂಟಿ ಅಂತ ಕೇಳಿದ್ರೆ ಏನೋ ಇಂಗ್ಲಿಷ್ ಪದ ಆಕ್ಸ್ಫರ್ಡ್ ಡಿಕ್ಷನರಿ ಎಲ್ಲ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ ಬಟ್ ಜಾಂಟಿ ಅಂದ್ರೆ ಹಠವಾದಿ ಸಂಸ್ಕೃತದ ಒಂದು ಪದ ಅಂತ ನಿರ್ದೇಶಕರು ಹೇಳಿದ್ರು ಸೊ ಅದೇ ತರ ಹಠವಾದಿಯಾಗಿ ಕಮರ್ಷಿಯಲ್ ಆಸ್ಪೆಕ್ಟ್ ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದಾರೆ ಓವರ್ ಟಿ ಸರ್ ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾ ಇಲ್ಲಿ ಬಂದಿರೋರು ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ಸ್ಪೆಷಲ್ ಥ್ಯಾಂಕ್ಸ್ ಫಾರ್ ನನ್ನ ಮಾಧ್ಯಮ ಮಿತ್ರರಿಗೆ ಯಾಕಂದರೆ ಆಲ್ಮೋಸ್ಟ್ ಒಂದು ವರ್ಷ ಆಯ್ತು ಅನಿಸುತ್ತೆ ಎಲ್ಲರೂ ನೋಡಿ ತುಂಬ ಖುಷಿ ಆಗ್ತಾ ಇದೆ ಬಂದಿದ್ದಕ್ಕೆ ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ಫಾರ್ ವಿನೋದ್ ಸರ್ ಆ್ಯಂಡ್ ಕಿಟಿ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬಂದಿರೋರಿಗೆ ಥ್ಯಾಂಕ್ ಯು ಸೋ ಮಚ್ ಸೊ ಜಾಂಟಿ ಜಾಂಟಿ ಸರ್ ಆಫ್ ಜಯರಾಜ್ ಆನಂದ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಆ್ಯಂಡ್ ಕುಮಾರ್ ಸರ್ ನಾವು ಇದಕ್ಕಿಂತ ಮುಂಚೆನೇ ಒಂದು ಸಿನಿಮಾ ಮಾಡಬೇಕಾಗಿತ್ತು ಆ್ಯಕ್ಚುಲಿ ಕುಮಾರ್ ಸರ್ ಜೊತೆ ಆದರೆ ಆ ಫಿಲಮ್ ಸ್ಟಾಪ್ ಆಯಿತು ಇದು ಟೇಕ್ ಆಫ್ ಆಯಿತು ಐಮ್ ಆಮ್ ಥ್ಯಾಂಕ್ಫುಲ್ ದಟ್ ಇದು ಟೇಕ್ ಆಫ್ ಆಯಿತು ಅಂತ ಯಾಕಂದರೆ ಒಳ್ಳೆ ಟೀಮ್ ಸಿಕ್ಕಿತು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಆ್ಯಂಡ್ ಜಾಂಟಿ ಸನ್ ಆಫ್ ಜೈರಾಜ್ ಬಂದು ಜಾಂಟಿ ಆ್ಯಂಡ್ ಜೈರಾಜ್ ಎರಡು ಕ್ಯಾರೆಕ್ಟ್ರು ಇದರಲ್ಲಿ ಪ್ಲೇ ಆಗುತ್ತೆ ಸೊ ಜಾ ಜಾಂಟಿ ಬಂದ್ಬಿಟ್ಟು ಒಂದು ನಮ್ಮ ಡೈರೆಕ್ಟರ್ ಕಾಲ್ಪನಿಕ ಒಂದು ಕ್ಯಾರೆಕ್ಟ್ರು ಆ್ಯಂಡ್ ಜೈರಾಜ್ ನಮ್ಮ ತಂದೆಯವ್ರ ಕ್ಯಾರೆಕ್ಟ್ರು ಅದರಲ್ಲೂ ಪ್ಲೇ ಮಾಡಿದ್ದೀನಿ ನಮ್ಮ ತಂದೆಯವ್ರ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕಾದ್ರೆ ಆ್ಯಕ್ಚುಲಿ ನಂಗೆ ತುಂಬನೇ ನರ್ವಸ್ ಆಗಿದೆ ಇನ್ಫ್ಯಾಕ್ಟ್ ನಾವು ಬೇರೆಯವ್ರನ್ನ ಆ್ಯಕ್ಚುಲಿ ಹೋಗಿ ಎಲ್ಲರನ್ನು ಮೀಟ್ ಮಾಡಿದ್ರಿ ಈಗ ಕ್ಯಾರೆಕ್ಟರ್ಗೋಸ್ಕರ ಸ್ವಲ್ಪ ಜನ ಹೇಳಿದ್ರು ಇಲ್ಲ ಅದಕ್ಕೆ ಈ ರೋಲ್ ನನ್ಗೆ ಮಾಡೋಕ್ಕಾಗಲ್ಲ ಅಂದರು ಸ್ವಲ್ಪ ಜನ ಲೈಕ್ ಧನಂಜಯ್ ಅವ್ರು ಹೇಳಿದ್ರು ಅಜಿತ್ ನೀನೇ ಮಾಡು ಚಾಲೆಂಜಿಂಗ್ ಆಗಿರುತ್ತೆ ಮಾಡು ಅಂದರು ನಾನು ಹೀಗೆ ಹೇಳೋದು ನಮ್ಮ ಆನಂದ್ ಸರ್ಗೆ ಡೈರೆಕ್ಟ್ರಿಗೆ ಇಲ್ಲ ಆನಂದ್ ಸರ್ ನಾನೇ ಮಾಡ್ತೀನಿ ನಮ್ಮ ತಂದೆ ರೋಲು ಅಂತ ಆದರೆ ಅವತ್ತು ಯೋಚನೆ ಮಾಡ್ಕೊಂಡು ಸಡನ್ ಸಡನ್ನಾಗಿ ನಮ್ಮ ಡೈರೆಕ್ಟರ್ ಸರ್ ಫೋನ್ ಮಾಡಿಬಿಟ್ಟು ಅಜಿತ್ ನನಗೊಂದು ಥಾಟ್ ಹೊಳೀತು ನೀವೇ ಮಾಡಿ ಅಂದರು ನಾನು ಓಕೆ ಅಂತ ಹೇಳ್ಬಿಟ್ಟು ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಯಾವುದೇ ಆಪರ್ಚುನಿಟಿ ಯಾವುದೇ ಕ್ಯಾರೆಕ್ಟರ್ ಬಂದರೂ ನನಗೆ ಅಷ್ಟೊಂದು ನರ್ವಸ್ ಆಗ್ತಾ ಇದ್ದಿಲ್ಲ ಆದರೆ ನಮ್ಮ ತಂದೆಯವರು ಕ್ಯಾರೆಕ್ಟರ್ ಬಂದಿದ್ದ ತಕ್ಷಣ ನನಗೆ ತುಂಬಾ ನರ್ವಸ್ ಆಯಿತು ಬಿಕಾಸ್ ನಾನು ಎಲ್ಲಿ ಫುಲ್ಫಿಲ್ ಮಾಡೋಕ್ಕಾಗಲ್ವೋ ಆ ಕ್ಯಾರೆಕ್ಟ್ರು ಅನ್ನೋದು ತುಂಬಾ ನರ್ವಸ್ ಇತ್ತು ಐ ಥಿಂಕ್ ಅವತ್ ನೈಟೇ ಪ್ರಿಪೇರ್ ಆದ್ರಿ ಅವತ್ ನೈಟೇ ಪ್ರಿಪೇರ್ ಆಗಿ ಅರೌಂಡ್ ಲೆವೆನ್ ಓ ಕ್ಲಾಕ್ ಸಲೂನ್ ಓಪನ್ ಮಾಡಿ ಲುಕ್ ಎಲ್ಲ ಚೇಂಜ್ ಮಾಡಿಕೊಂಡು ಬೆಳಿಗ್ಗೆ ಶೂಟಿಗೆ ಹೋದೆ ಅಂಟಿಲ್ಲ ಅನ್ಲೆಸ್ ಫಸ್ಟ್ ಶಾರ್ಟ್ ಮುಕ್ದು ನಾನು ಮಾನಿಟ್ರಲ್ಲಿ ನೋಡೋ ತನಕ ನನ್ಗೆ ನಿಜವೂ ಕಾನ್ಫಿಡೆಂಟ್ ಇರ್ತಿಲ್ಲ ನೋಡಿದ ತಕ್ಷಣ ಫಸ್ಟ್ ಶಾರ್ಟ್ ಆಯಿತು ಓದೆ ಆನಂದ್ ಸರ್ಗೆ ಆನಂದ್ ಸರ್ ಮುಖ ನೋಡಿದೆ ಮಾನಿಟ್ರ್ ಮುಂದೆ ಕೂತ್ಕೊಂಡೆ ನೋಡಿದೆ ಆಮೇಲೆ ಆನಂದ್ ಸರ್ಗೆ ಸರ್ ಇವಾಗ ತಗೊಳ್ಳಿ ಸರ್ ಅಂತ ಸೊ ನಿಜವ್ರು ತುಂಬ ಖುಷಿ ಆಯಿತು ಆ್ಯಂಡ್ ಅಲ್ಲಿ ಒಂದು ಕೋಟ್ ಇದೆ ಒನ್ ಲಿ ಎಸ್ ಶೂಸ್ ಅಂತ ಸೊ ಹೋಪ್ಫುಲಿ ಆ ಸ್ಟೆಪ್ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಬಂದಿರೋದಕ್ಕೆ ಆ್ಯಂಡ್ ಮಾಧ್ಯಮ ಮಿತ್ರರಿಗೆ ಒಂದೇ ರಿಕ್ವೆಸ್ಟ್ ಮಾಡಿಕೊಳ್ಳೋದು ನನಗೆ ಗೊತ್ತು ನಿಮಗೆಲ್ಲ ತುಂಬ ಇಂಪಾರ್ಟೆಂಟ್ ನ್ಯೂಸ್ಗಳು ನಡೀತಾ ಇದೆ ಆದರೆ ದಯವಿಟ್ಟು ನಮಗೂ ಒಂಚೂರು ಇಂಪಾರ್ಟೆನ್ಸ್ ಕೊಟ್ಟು ನಮ್ದು ಒಂಚೂರು ಹೈಲೈಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾಗೆ ಈಗ ವಿಶೇಷ ಅತಿಥಿಯಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಡೆ ಸಂಜು ಸರ್ ಶಂಕರ್ನಾಗ್ ಅವ್ರ ಆದ್ಮೇಲೆ ಸಂಜು ಅಂತ ನಾವು ನೋಡೋದೇ ಮತ್ತೊಮ್ಮೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ದ ಹೋಲ್ ಟೀಮ್ ನಂಗೆ ತುಂಬ ಇಷ್ಟ ಆಯಿತು ಟೀಸರ್ ಭಾಳ ಪ್ರಾಮಿಸಿ ಆಗಿದೆ ಅಜಿತ್ ಅವರೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಎಸ್ಪೆಷಲಿ ನಿಮ್ಮ ಮಾತುಗಳಲ್ಲಿ ನಾನೊಂದಿಷ್ಟು ನನಗೂ ಅದು ಆ ಫೀಲ್ ಬಂತು ಬಿಕಾಸ್ ಯು ಸೆಡ್ ಅ ವರ್ಡ್ ಇಂಗ್ಲೀಷಲ್ಲಿ ಇಟ್ ಇಸ್ ವೆರಿ ಡಿಫಿಕಲ್ಟ್ ಟು ಸ್ಟೆಪ್ ಇನ್ ಅ ಫಾದರ್ ಶೂಸ್ ಅಲ್ಲ ಆ ಒಂದು ಶೂಸಲ್ಲಿ ಸ್ಟೆಪ್ ಮಾಡೋಕ್ಕೆ ಭಾಳ ಈಸಿ ಬಟ್ ನಡ್ಕೊಂಡು ಹೋಗೋದಿದೆ ಗೊತ್ತಾ ಹಾದಿ ಇದೆ ಗೊತ್ತಾ ಬಹಳ ಕಷ್ಟ ಯಾಕಂದ್ರೆ ಆ ಒಂದು ತಂದೆ ಮಾಡಿರೋಂಥ ಹೆಸರು ದೇವ್ರಣಾಗ್ಲು ನಾವು ಮಾಡೋಕ್ಕಾಗಲ್ಲ ಬಟ್ ಅವರು ಅವರೇ ಬಟ್ ಅವರ ಹಾದಿಯಲ್ಲಿ ಮೇ ಬಿ ಅವ್ರ ಅವ್ರ ನಡೆದು ಬಂದಿದ್ದಂಥ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದು ಅದೊಂದು ನಾವು ಖಂಡಿತ ಮನಸ್ಸಲ್ಲಿ ಇಟ್ಕೊಂಡು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡಿದ್ರೆ ಖಂಡಿತ ನಮ್ಮ ತಂದೆ ಆಗಲಿ ದೇವ್ರಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲ ನಮ್ಮ ತಂದೆಯವರು ಯಾರು ಇದ್ದಾರೋ ಎಲ್ಲ ತಂದೆ ತಾಯಿ ಆಗಲಿ ತಂದೆ ಆಗಲಿ ಎಲ್ಲ ದೊಡ್ಡವರು ಹಿರಿಯರು ಗುರುಗಳು ಎಲ್ಲರೂ ಆಶೀರ್ವಾದ ಮಾಡ್ತಾರೆ ಸೊ ಆ ಒಂದು ಕೆಲಸ ನೀವು ಮಾಡ್ತಿದ್ದೀರಾ ನಂಗೆ ತುಂಬ ಇಷ್ಟ ಆಯಿತು ಚೆನ್ನಾಗಿ ಕಾಣಿಸ್ತಿದ್ರ ಎಸ್ಪೆಷಲಿ ಡೈಲಾಗ್ ವಾಸ್ ವೆರಿ ನೈಸ್ ಭಾಳ ಚೆನ್ನಾಗಿ ಬರ್ದಿದ್ದೀರ ಡೈಲಾಗು ಆನಂದ್ ಅವ್ರೆಲ್ಲ ನಿಮ್ಮ ಅವ್ರ ಡೈಲಾಗು ಫೀಲ್ಡ್ಗೆ ಫೀಲ್ಡ್ಗೆ ಒಸ್ಬನೆ ಆಗಿರಬೇಕು ಗುರು ಅನ್ನೋ ತರ ಅಲ್ಲ ಆದ್ರೆ ತಟ್ಟಿರುವಂತ ಕುಲ್ಮೆ ಬಹಳ ಹಳೆಯದು ಅಂತ ಎಸ್ಪೆಷಲಿ ಬಿಕಾಸ್ ನಿಮ್ಮ ತಂದೆಯವ್ರ ಬಗ್ಗೆ ನಾನು ಆಗ್ಲೇ ಫಸ್ಟ್ ಬಂದಾಗ ಹೇಳಿದೆ ಆ ಕುಲ್ಮೆ ಸಾಮಾನ್ಯದ ಒಂದು ಕುಲ್ಮೆ ಅಲ್ಲ ಇಟ್ ವಾಸ್ ಅ ವೆರಿ ಬಿಗ್ ನೇಮ್ ತುಂಬಾ ದೊಡ್ಡ ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಮ ತಂದೆಯವರ ಪಾತ್ರ ನೀವು ಮಾಡಿರೋದು ನನಗೆ ಆಕ್ಚುಲಿ ಬಿಕಾಸ್ ನಾವು ಬಲರಾಮ ಮಾಡ್ತಿರೋದ್ರಿಂದ ನಾವು ಒಂದಿಷ್ಟು ಹೋಮ್ವರ್ಕ್ಗಳೆಲ್ಲ ಮಾಡ್ಕೊಂಡ್ ಬಂದ್ವಿ ಅದು ಒಂದ್ ಸ್ವಲ್ಪ ಅಂದ್ರೆ ಒರಿಜಿನಲ್ ಫೀಲ್ಡ್ ಅಲ್ಲ ಒಂದ್ ಸ್ವಲ್ಪ ಕಾಲ್ಪನಿಕ ಒಂದು ಕತೆ ತಗೊಂಡಿದ್ವಿ ಬಟ್ ರೆಫರೆನ್ಸ್ಗೆ ಅಂತ ಒಂದಿಷ್ಟು ನಾವು ನೋಡ್ತಾ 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 ಕೆಲವೆಲ್ಲ ನಮ್ಗೆ ವಾವ್ ಎಲಿಮೆಂಟ್ಸು ಪ್ರತಿಯೊಂದು ಸೀನಲ್ಲೂ ಆಮೇಲೆ ಅವ್ರ ಮೇಲೆ ನಡ್ತಿರ್ತಂತ ಅಟ್ಯಾಕ್ ಆಗಲಿ ಆಮೇಲೆ ಆನಂದ್ ಅವ್ರು ಹೇಳ್ತಿದ್ರು ಆ ಒಂದು ಎಪಿಸೋಡ್ ಅವರ ಒಂದು ಏನ್ ನಾವು ಲಾಲ್ಬಾಗಲ್ಲಿ ನಾವು ಅವಾಗ ಅಲ್ಲ ಸ್ಕೂಲ್ ಐ ತಿಂಕ್ ನಾವು ಅಲ್ಲಿ ಇದ್ದಾಗ ನಾನು ಬರೀ ಅವ್ರ ಹೆಸರು ಕೇಳಿದ್ದೀನಿ ಇವತ್ತು ನಾವು ಅವ್ರ ಬಗ್ಗೆ ನಾವು ಒಂದಿಷ್ಟು ವಿಡಿಯೋಸ್ ಅಲ್ಲಿ ಆಗಲಿ ಅಥವಾ ಅವರು ಕೆಲವು ಫೋಟೋಸ್ ಕೆಲವರು ಹೇಳಿರೋದಂತ ಮಾತುಗಳೆಲ್ಲ ಕೇಳಿದಾಗ ಮೈ ಜುಮ್ಮ ಅನ್ಸುತ್ತೆ ಅಂಡ್ ವಾ ಸೊ ಆ ಒಂದು ಪಾತ್ರ ನಾನು ನಾನು ಖುದ್ದಾಗ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ತಂದೆ ಪಾತ್ರದಲ್ಲಿ ಹೆಂಗ್ ಕಾಣಿಸ್ತೀರಾ ಅಂತ ಚೆನ್ನಾಗಿ ಮಾಡಿರ್ತೀರಾ ಅನ್ಸುತ್ತೆ ಎಸ್ಪೆಷಲಿ ರೀ ರೆಕಾರ್ಡಿಂಗ್ ಅಂಡ್ ಮ್ಯೂಸಿಕ್ ಬಹಳ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ವೆರಿ ಪ್ರಾಮಿಸಿಂಗ್ ಆ ಒಂದು ಬಿಕಾಸ್ ನನಗೆ ಟೆಕ್ನಿಕಲ್ ಭಾಳ ನನಗೆ ಒಂದು ಆಸಕ್ತಿ ಇದೆ ಸೊ ಟೆಕ್ನಿಕಲ್ ವಿಷಯಗಳಲ್ಲಿ ಕೆಲವು ಏನು ಸ್ಟೆಮ್ಸ್ ಯೂಸ್ ಮಾಡಿದ್ದಾರೆ ಅಂದ್ರೆ ಭಾಳಷ್ಟು ಕಮ್ಮಿ ಲೇಯರ್ಸ್ ಅಲ್ಲಿ ಇಷ್ಟು ಒಳ್ಳೆ ಮ್ಯೂಸಿಕ್ ಇದು ಮಾಡಿದಾರೆ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ಭಾಳ ಲೇಯರ್ಸ್ ತುಂಬಿಡ್ತಾರೆ ಸೊ ಎಲ್ಲ ಕ್ಲಮ್ಸಿ ಆಗ್ಬಿಡುತ್ತೆ ಸೊ ಇದು ತುಂಬ ಆಡಿಯೋಬಲ್ ಆಗಿ ತುಂಬ ಚೆನ್ನಾಗಿದೆ ವೆರಿ ನೈಸ್ ಆ್ಯಂಡ್ ಎಸ್ಪೆಷಲಿ ಆನಂದ್ ರಾಜ್ ಅವರು ಚೆನ್ನಾಗಿ ಮಾಡಿದ್ದೀರಾ ಡಿ ಒ ಪಿ ಆ್ಯಂಡ್ ಪ್ರೊಡ್ಯೂಸರ್ ಅವರು ಅವ್ರಿಗೆ ಹಾಕಿದ್ದಂಥ ಬಂಡವಾಳ ಎಲ್ಲ ವಾಪಸ್ ಬರಲಿ ಅಂಡ್ ಅಫ್ಕೋರ್ಸ್ ಹೀರೋಯಿನ್ ಆ್ಯಂಡ್ ತಂಗಿ ಆಗಿ ನನ್ನ ಜೊತೆ ಆ್ಯಕ್ಟ್ ಮಾಡಬೇಕು ಅಂದರು ಅಮ್ಮ ಖಂಡಿತ ತಂಗಿಯಾಗಿ ಬಿಕಾಸ್ ಕಾವ್ಯ ಅವರು ನನ್ನ ರಾಖಿ ಸಿಸ್ಟರು ಖಂಡ ಖಂಡಿತ ನೀವು ನನ್ನ ತಂಗಿನೇ ಆ್ಯಂಡ್ ನಿವಿಷ್ಕಾ ಅವರು ಕರೆಕ್ಟ್ ಅಲ್ವಾ ನಿವಿಷ್ಕಾ ಅಲ್ಲ ಅಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ಬಿಟ್ಟೆ ಬೈತಾರಲ್ಲ ಇಲ್ಲಂದ್ರೆ ನವೀಶ್ ಕವರೇ ಆ್ಯಂಡ್ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದೀರಾ ಆ್ಯಂಡ್ ನೈಸ್ ಆಲ್ ದ ಬೆಸ್ಟ್ ಯುವರ್ ಕರಿಯರ್ ಆ್ಯಂಡ್ ನಮ್ಮ ನವರಸನ್ ಅವರು ಈಗಲ್ ಮೀಡಿಯಾ ನವರಸನ್ ಅವರು ಇಲ್ಲಿ ನಾನು ಬರೋದಕ್ಕೆ ಅವರೇ ಕಾರಣ ನಿನ್ನೆ ಕಾಲ್ ಮಾಡಿದ್ರು ಯಾವುದೋ ಬೇರೆ ಒಂದು ಫಂಕ್ಷನ್ ಇತ್ತು ಅದನ್ನು ನಾವು ಪ್ರೀಫೋನ್ ಮಾಡಿಕೊಂಡು ಆಮೇಲೆ ಇಲ್ಲಿಗೆ ಬರಬೇಕಾಗಿತ್ತು ಥ್ಯಾಂಕ್ ಯು ಸೊ ಮಚ್ ಇದು ನನಗೆ ಗೊತ್ತಲ್ಲ ಈ ಜಾಗ ಇದು ನಮ್ಮ ಮನೆ ಹತ್ರ ನಿಜ ಅಷ್ಟೊಂದು ಪ್ರೀತಿ ಕೊಡ್ತಿದ್ದಾರೆ ಆ್ಯಂಡ್ ಅಫ್ಕೋರ್ಸ್ ನಮ್ಮ ನವರಸನ್ ಸಾಹೇಬರು ಈ ಒಂದು ಜಾಗ ಈ ಒಂದು ಜಾಗ ಪ್ರತಿ ಸಲೂ ಹೇಳ್ತೀನಿ ಹೊಸಬರ್ಗಾಗ್ಲಿ ಅಡುಬರ್ಗಾಗಲಿ ಈ ಒಂದು ಜಾಗ ತುಂಬಾ ನಮ್ಮ ಸಿನಿಮಾದವ್ರಿಗಂತೂ ತುಂಬಾ ಯೂಸ್ಫುಲ್ ಇದು ಆ್ಯಂಡ್ ನನಗೆ ಎಸ್ಪೆಷಲಿ ಈ ಸೌಂಡು ಈ ಥರ ನೀವು ನೀವು ಆ್ಯಕ್ಚುಲಿ ಆಯ್ಕೆ ಮಾಡ್ಕೊಂಡಿದ್ದಂಥ ಒಳ್ಳೆ ಜಾಗ ಬಿಕಾಸ್ ಆ್ಯಕ್ಷನ್ ಸಿನಿಮಾಸ್ಗಳಿಗೆ ಹೇಳಿ ಮಾಡಿದಂಥ ಜಾಗ ಇದು ಬೀಟ್ ಕ್ವಾಲಿಟಿ ಆಫ್ ದಿ ಸ್ಕ್ರೀನ್ ಆ್ಯಂಡ್ ದಿ ಆಡಿಯೋ ತುಂಬಾ ಚೆನ್ನಾಗಿದೆ ನಿಮ್ಮ ಹೋಲ್ ಟೀಮು ಎಲ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಎಲ್ಲರಿಗೂ ಎಲ್ಲ ಆರ್ಟಿಸ್ಟ್ಗೂ ಒಳ್ಳೆದಾಗಲಿ ಈ ಸಿನಿಮಾ ಆದಷ್ಟು ಬೇಗ ಬರಲಿ ಆ್ಯಂಡ್ ನಮ್ಮ ಕಿಟ್ಟಪ್ಪ ಅವರು ಹೇಳಿದಾಗೆ ಅಫ್ಕೋರ್ಸ್ ಮಾದೇವ್ ಮುಗಿಸಿದ್ವಿ ಮಾದೇವ ಅದ್ಭುತವಾದ ಒಂದು ಸಿನಿಮಾ ಬಂದಿದೆ ಆ್ಯಂಡ್ ನೆನ್ನೆ ನಿನ್ನೆ ಅಷ್ಟೇ ಮಾತಾಡ್ತಿದ್ವಿ ಸ್ವಲ್ಪ ಟೆಕ್ನಿಕಲ್ ಒಂದು ಸ್ವಲ್ಪ ನನಗೆ ಒಂಚೂರು ಆಸಕ್ತಿ ಜಾಸ್ತಿ ಇದೆ ಸೊ ಹಾಗಾಗಿ ನಾನು ಟೆಕ್ನಿಕಲ್ ಬಗ್ಗೆ ಎಲ್ಲ ಹೇಳ್ತಿದ್ದೆ ಹೆಂಗೆ ಬಂದಿದೆ ಸಿನಿಮಾ ಅಂತೇಳಿ ಖಂಡಿತ ಆ ಸಿನಿಮಾನು ಒಂದು ಮೈಲ್ಗಲ್ ಆಗುತ್ತೆ ನನ್ನ ಒಂದು ಕರಿಯರಲ್ಲಿ ಆ್ಯಂಡ್ ಇವರು ಬ್ಯೂಟಿಫುಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ ನನ್ನ ಸಿನಿಮಾದ ಅವನಿಗೆ ಪ್ರಮೋಷನ್ ಮಾಡ್ಕೊಂಡ್ಬಿಟ್ಟೆ ಸೊ ಇವರು ಕಿಟ್ಟಪ್ಪ ಅವರು ಬಂದಿದ್ದಕ್ಕೆ ತುಂಬ ಆಯ್ತು ಆ್ಯಂಡ್ ಮುಂದೆ ಬಲರಾಮದಲ್ಲಿ ಮೋಸ್ಟ್ ಆಬಬ್ಲಿ ನಮ್ಮ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಅವರು ಸೊ ಖಂಡಿತ ಎಲ್ಲರೂ ಒಪ್ಕೊಂಡ್ರೆ ನೀವು ನೀವು ಡೇಟ್ ಕೊಟ್ಟು ನೀವು ಮಾಡಿದ್ರೆ ಮಾಡ್ತೀವಿ ಆ್ಯಂಡ್